ನಾನಿವತ್ತು ಎಲ್ರಿಗೂ ಒಂದು ಆರೋಗ್ಯಕರವಾದ ಬಾರ್ಲಿ ಗಂಜಿ, ಬಾರ್ಲಿ ಅಕ್ಕಿಯಲ್ಲಿ ಇರುವಂಥ ಉಪಯೋಗಗಳೇನು ಅಂತ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೇಯ್ನಾಗಿ ವೆಯ್ಟ್ ಲಾಸ್, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ, ನೀವು ಕಾಫಿ, ಟೀ ಇಂಟೇಕ್ ಮಾಡೋ ಬದಲಾಗಿ ಬಾರ್ಲಿ ಗಂಜಿನ ಕುಡಿಯೋಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. 2 ದಿನಕ್ಕೆ ಒಂದು ಸಲ, ಡೈಲಿ ಕುಡಿದ್ರೆ ತುಂಬ ಒಳ್ಳೆಯದು. ಈ ಬಿಸಿಲಲ್ಲಿ 2 ದಿನಕ್ಕೊಂದು ಸಲ ಕುಡಿದ್ರೂ ಒಳ್ಳೆಯದು. ಮತ್ತು ಯಾರೆಲ್ಲ ಶುಗರ್ ಪೇಷಂಟ್ಸ್ ಇದ್ದೀರೋ ಅವರು ಕೂಡ ನೀವು ಬಾರ್ಲಿ ಅಕ್ಕಿನ ಗಂಜಿಯಾಗಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಶುಗರ್ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಮತ್ತು ಅದ್ರ ಜೊತೆಗೆ ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ ಅವರು ಡೆಫಿನೆಟ್ಲಿ ಯೂಸ್ ಮಾಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಎಲ್ಲ ದಿನಸಿ ಅಂಗಡಿಗಳಲ್ಲೂ ಬಾರ್ಲಿ ಅಕ್ಕಿ ಸಿಕ್ಕೇ ಸಿಗುತ್ತೆ. ಇದನ್ನು ತಂದು ನೀವು ತರ್ತರಿಯಾಗಿ ಪೌಡರ್ ಮಾಡಿ ಇಟ್ಕೊಳ್ಳಿ ಮಿಕ್ಸಿಯಲ್ಲಿ. ಒನ್ಸ್ ನೀವು ಪೌಡರ್ ಮಾಡಿ ಇಟ್ಕೊಂಡ್ರೆ ಒಂದು 200 ಗ್ರಾಮ್ಸು ಒಂದು 15 ಡೇಸ್ವರೆಗೂ ಬರುತ್ತೆ. ಒಂದು 2 ಗ್ಲಾಸ್ ವಾಟರ್ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಬಾರ್ಲಿ ಅಕ್ಕಿ ಏನು ಪೌಡರ್ ಥರ ಮಾಡ್ಕೊಂಡಿರ್ತೀರಲ್ಲ, ಆ ಪುಡಿನ ಸೇರಿಸ್ಕೊಳ್ಳಿ. ಇದ್ರ ಜೊತೆ ಎಕ್ಸ್ಟ್ರಾ ನೀವು ಫ್ಲೇವರ್ಗೋಸ್ಕರ ಮಾತ್ರ ಸ್ವಲ್ಪ ಸೋಂಪು ಕಾಳು, ಫೆನೆಲ್ ಸೀಡ್ಸ್ ಅಂತ ಏನು ಹೇಳ್ತಾರಲ್ಲ, ಅದನ್ನು ಹಾಫ್ ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು 10 ಮಿನಿಟ್ಸ್ ಹೈ ಫ್ಲೇಮಲ್ಲೇ ಬಾಯ್ಲ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಬಾಯ್ಲ್ ಮಾಡ್ಕೊಳ್ಳಿ ಅಂದರೆ ಬೇಗ ನಿಮಗೆ ಗಂಜಿ ಸಿಗುತ್ತೆ. ಮತ್ತು ಅದ್ರ ಜೊತೆ ಯಾವಾಗ ನೀವು ಪೌಡರ್ ಹಾಕಿರ್ತೀರ, ಅದು ಬಂದು ಅನ್ನ ರೀತಿ ಫಾರ್ಮೇಟ್ ಆಗುತ್ತೆ. ಆವಾಗ ಒನ್ಸ್ ನಿಮಗೆ ಗಂಜಿ ರೆಡಿಯಾಗಿದೆ ಅಂತ ಅರ್ಥ. ಅದನ್ನು ನೀವು ತೊಗೋಬೋದು. ಮೇಯ್ನಾಗಿ ನಿಮಗೆ ಈ ಬಿಸಿಲಲ್ಲಿ, ತುಂಬ ಬೇಸಿಗೆಯಲ್ಲಿ ಬಿಸಿಲಿರೋದ್ರ ಕಾರಣ ಬಾರ್ಲಿ ಗಂಜಿ ಕುಡಿಯೋದ್ರಿಂದ ನಮಗೆ ಲಾಟ್ಸ್ ಆಫ್ ಬೆನಿಫಿಟ್ಸ್ಗಳಿದೆ. ಡೈಜೆಷನ್ ಆಗಿರ್ಬೋದು, ಮತ್ತು ಬಾಡಿ ಹೀಟ್ ಆಗಿದ್ರೆ ತಂಪಾಗುತ್ತೆ, ಎಲ್ಲ ರೀತಿಯೂ ಯೂಸ್ ಆಗುತ್ತೆ. Thanks for watching.